ಅಣ್ಣ, ಒಂದ್ ನಿಮಿಷ.
ಹಾ ಅಣ್ಣ ಹೇಳಿ ಅಣ್ಣ.
ಏನಂದ್ರೆ ಈಗ ಮೊನ್ನೆ ನೀವೊಂದು ನಾನು ಒಂದು ವಿಡಿಯೋ ನೋಡಿದೆ, ಅದ್ರಲ್ಲಿ ನೀವು ಹೇಳಿದ್ರಿ
ಹಾ ಹೌದು
ದರ್ಶಿ ಆ ಕಡೆ ಬರೋ.
ನಾನು ಇದರಲ್ಲಿ ಬರ್ಬೇಕಾದ್ರೆ ನಮ್ಮನ್ನೊಂದು ಬೈಕ್ ಫಾಲೋ ಮಾಡ್ತಾ ಬಂತು, ಅದೇ ಡೀಟೇಲ್ಸ್ ಕೊಡಿ, ಒಂದು ಕಂಪ್ಲೇಂಟ್ ಮಾಡಿ.
ಹೌದು ಹೌದು. ಹಾ ಮಾಡ್ತೀವಿ, ನಾವು ಮಾಡ್ತೀವಿ, ನಾವು ಮಾಡ್ತೀವಿ.
ಹಾ ಮಾಡಿ
ಎಲ್ಲದನ್ನು
ಅದೇ ಫಾಲೋ ಮಾಡಿದಾರೆ ಅಂತ ಹೇಳಿದ್ವಲ್ಲ,
ಮಾಡಿ.
ಅಲ್ಲಲ್ಲ,
ಇರಿ ಇರಿ
ನಾವ್ ಇಲ್ಲಿಂದ ಇದು ನಾವು ಮಾಡೋ
ನೀವು
ಸರಿ ಇರಿ, ಆಯ್ತು ಒಂದು
ಕೆಲಸ ನಾವು ಮಾಡೋದಕ್ಕೆ ಬಂದಿದೀವಿ, ನಾವು ಮಾಡ್ತೀವಿ.
ಹಾ ಮಾಡ್ತೀವಿ.
ನಿಮಿಷ.
ಹೌದು,
ನೀವೀಗ ಕಂಪ್ಲೇಂಟ್ ಮಾಡ್ಬೇಕಿತ್ತು ಹೌದಾ? ಅದು ಬಿಟ್ಟು ಇಂಥವ್ರು ಮಾಡಿದ್ದಾರೆ ಅಂತ ನೀವು ಸಾಕ್ಷಿ,
ಇಂಥವ್ರಂತ ನಾವ್ ಎಲ್ಲೂ ಹೇಳಿಲ್ಲ ಅಣ್ಣ.
ಯಾರು ಹೇಳಿಲ್ಲ?
ಯಾರು ಹೆಸರು ಹೇಳಿಲ್ಲ,
ಇವರೇ ಜವಾಬ್ದಾರಿ ನೀವು ಹೇಳಿದ್ರೆ
ಇಲ್ಲ, ಹೇಳಿಲ್ಲ.
ಯಾರು ಹೆಸರು ಹೇಳಿಲ್ಲ.
ನಾ ವಿಡಿಯೋ ತೋರಿಸಿದ್ರೆ
ಜವಾಬ್ದಾರಿ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ.
ಯಾವ ಊರಿಗೂ ಇಲ್ಲ ನೋಡಿ.
ನಕಲಿ ದೇವಮಾನವ ಅಂತ ನಾವ್ ಹೇಳಿದೀವಿ, ಆದ್ರೆ ಇವ್ರೇನಕ್ಕೆ ನಕಲಿ ದೇವಮಾನವ ಆಗ್ತಾರೆ?
ಹ್ಮ್
ಯಾರು ಅವರಲ್ಲ?
ಅದೇ ಯಾರು
ಅದೊಂದು ಸ್ಟೇಟ್ಮೆಂಟ್ ರೆಕಾರ್ಡ್ ಅಂತ ಏನು
ಯಾರು ಹೇಳಿ? ಯಾರು ಹೇಳಿ? ಯಾರು ಹೇಳಿ?
ಯಾರಿಗೂ ಅನ್ವಯ ಆಗಲ್ವಲ್ಲ ಇದು?
ಹಾ,
ನಾವ್ ಯಾರಿಗೂ ಅನ್ಯಾಯ ಆಗ್ತಾ
ರೆಕಾರ್ಡ್
ಯಾರಿಗೂ ಅನ್ವಯ ಆಗುತ್ತೆ
ತರ ಹೇಳಿಲ್ವಲ್ಲ,
ಒಂದು ರೆಕಾರ್ಡ್ ಆಗೋಡು ಬಣ್ಣ
ಈ ವರ್ಡು?
ಅವ್ರು ಯಾರಿಗೂ
ಯಾರಿಗೆ ಅನ್ವಯ ಆಗುತ್ತೆ? ಹಾ,
ಅದ್ ಯಾರಾಗಿರ್ತಾರೋ ಅವ್ರಿಗೆ,
ಅವ್ರಿಗೆ ಗೊತ್ತು.
ಒಂದೇ ನಿಮಿಷ, ಒಂದ್ ನಿಮಿಷ, ಎಲ್ಲ ಪಾತ್ರ ಎಲ್ಲ ಪಾತ್ರ
ಯಾರಾಗಿರ್ತಾರೋ ಅವ್ರಿಗೆ ಗೊತ್ತಿರುತ್ತಣ್ಣ.
ಹಾಗಾದ್ರೆ ಇವರಲ್ಲ, ನೀವು ಹೇಳಿದವರು
ಬಿಡಿಸಿ. ಒಂದು ನಿಮಿಷ,
ಒಂದ್ ನಿಮಿಷ,
ಇವರಲ್ಲ.
ಒಂದು ನಿಮಿಷ, ಒಂದ್ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಅಣ್ಣ, ಎಲ್ಲ ಪಾತ್ರ ಬಿಡಿಸಿ.
ನಾವ್ ಯಾರ್ದೇ ಹೆಸರು ಹೇಳಿಲ್ಲ, ನಾವ್ ಯಾರ್ದೇ ಹೆಸರು ಹೇಳಿಲ್ಲ ಅಲ್ಲಣ್ಣ. ಅದ ಯಾರು ಅನ್ಕೊಂಡಿರ್ತಾರೋ ಅವ್ರಿಗೆ ಸಂಬಂಧಪಟ್ಟಿದ್ದು, ನಾವ್
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದ್ಲೆ
ಏ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಯಾರ ಹೆಸರು ಕೂಡ ಹೇಳಿಲ್ಲ
ಅವ್ರು ಅವ್ರು ಬಾತಿರ್ಕ.
ಒಂದೇ ನಿಮಿಷ ಒಂದ್ಲೆ.
ಅಣ್ಣ.
ಸರಿ, ಈಗ ನಮ್ದು ಇಷ್ಟೇ. ನಾವು ಈಗ ನಿಮಗೇನು ಇದ್ ಮಾಡ್ಲಿಕ್ಕೆ ತೊಂದರೆ ಮಾಡ್ಲಿಕ್ಕೆ ಇದ್ ಮಾಡ್ಲಿಕ್ಕೆ ಬಂದದಲ್ಲ.
ಅವು ಇಲ್ಲ ಇಲ್ಲ ಇಲ್ಲ, ಹೇಳಿ ಹೇಳಿ, ಪರವಾಗಿಲ್ಲ ಅಣ್ಣ.
ಹಾ, ಓಕೆ.
ಈಗ ನೀವು ಹಾ ಹೌದು, ಯಾಕಂದ್ರೆ ಗ್ರಾಮಸ್ಥರಾಗಿ ನಮಗೆ
ಹೌದು, ನೀವು ಒಂದು ಕೇಳೋದಕ್ಕೆ ಬಂದಿದ್ದೀರ. ಓಕೆ,
ಹ್ಮ್,
ಇದು
ಹೌದೌದು ಹೌದು, ನಿಮ್ ಜವಾಬ್ದಾರಿ ಅದು.
ಓಕೆ ಓಕೆ.
ನಮಗೆ ಹೇಳಿದ್ದು ಅಂತ ಆಯ್ತು, ಅದಕ್ಕೋಸ್ಕರ ನಾವು ಬಂದಿದ್ದೇವೆ.
ಓಕೆ, ನಿಮ್ಗೆ ಹೇಳಿಲ್ಲ ನಾವು.
ಆಯ್ತಾ? ಆಯ್ತಾ? ಈಗ ನೀವು ಇನ್ ಇವರಿಗೆ ವೀರೇಂದ್ರ ಹೆಗ್ಡೆ ಅವರಿಗೆ ಹೇಳಿದ್ದಲ್ಲ ಅಂತ ನೀವು ಹೇಳಿ ನಾವು ಬಿಟ್ಟು ಬಿಡ್ತೇವೆ. ನಾವು
ನಾವೇನಕ್ಕೆ ಅವ್ರು ಹೇಳಿಲ್ಲ ಅಂತ ಹೇಳಿ ನಾವು ನಾವು ಅವ್ರ ಬಗ್ಗೆ ಮಾತೇ ಆಡ್ತಿಲ್ವಲ್ಲ.
ನಾವ್ ಯಾಕೆ ಅವ್ರಿಗೆ ಹೇಳಿಲ್ಲ ಅಂತ ವಿಡಿಯೋ ಮಾಡೋಣ?
ಮತ್ತೆ ಯಾರಿಗೆ ಹೇಳಿದಲ್ಲ?
ನಾವು ಅವರು ಅವ್ರ ಪರ
ಹಾ, ನಾವ್
ಅವರಿಗೆಲ್ಲ
ಬಂದಿಲ್ಲ, ನಾವು ಅವ್ರ ವಿರೋಧ
ಯಾರಿಗೆ ಹೇಳಿದ್ದು ಅಂತ ಒಂದ್ ಮಾತು ಕೇಳಿ.
ಯಾರಿಗೆ ಹೇಳಿದ್ದು?
ನಾವ್ ಯಾರಿಗೆ ಹೇಳಿದ್ದು ಅಂತ ಯಾಕೆ ಹೇಳಿ?
ಕೂಡ ಬಂದಿಲ್ಲ, ನಾವು ಅವ್ರ ಪರನೂ ಬಂದಿಲ್ಲ,
ಆಯ್ತು, ರೆಕಾರ್ಡ್ ಅಂತ ರೆಕಾರ್ಡ್
ಮತ್ತೆ ಇಲ್ಲಿಗೆ ಈಗ
ನಾವು ಅವ್ರ
ಅಂತ
ಪಾದಯಾತ್ರೆ ಅದಕ್ಕೆ ಅಂತ
ವಿರೋಧಗೂ ಬಂದಿಲ್ಲ. ನಾವು ನ್ಯಾಯದ ಪರ, ನಾವು ನ್ಯಾಯದ ಪರ ಅನ್ಯಾಯದ ವಿರುದ್ಧ.
ಯಾರಿಗೂ ಅನ್ವಯ ಮಾಡಿರ್ಲಿಲ್ವ ನಾವು? ನ್ಯಾಯ ಅನ್ಯಾಯದ ವಿರುದ್ಧ.
ಹಾ,
ಹಾ,
ನ್ಯಾಯದ ಪರ
ಅನ್ಯಾಯದ ವಿರುದ್ಧ.
ನಾವು
ಓಕೆ ಓಕೆ.
ನ್ಯಾಯದ
ನ್ಯಾಯದ ಪರ ಅನ್ಯಾಯದ ವಿರುದ್ಧ.
ಅಲ್ಲಲ್ಲ ಅಲ್ಲ ಅಲ್ಲ, ಆಕ್ಚುಲಿ ನೀವು ಅ- ಅಲ್ಲಲ್ಲ,
ಇದು ಧರ್ಮಸ್ಥಳ ನಮ್ಮ ಧರ್ಮದ ನಮ್ಮದೊಂದು ದೇವರು.
ನಮಗೆ ನಮ್
ಧರ್ಮಸ್ಥಳದಲ್ಲಿ ಅಧರ್ಮ ಆಗಕ್ಕೆ ಜಾಗ ಬಿಡಲ್ಲ,
ಯಾವ್ದಕ್ ಬರಬಾರ್ದು,
ಅಣ್ಣ
ನಾವು
ಅಧರ್ಮ ಇಷ್ಟವರೆಗೂ
ಯಾವ್ದಕ್ ಬರಬಾರ್ದು,
ಹೋರಾಟ ಮಾಡ್ತೀವಿ.
ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ.
ನಾವು ಬಿಡಲ್ಲ ಗುರು, ನಾವು ಬಿಡಲ್ಲ. ನೀವು
ಯಾವ್ದಕ್
ಇಲ್ಲಿ
ಬರ್ಬೇಕಂತ
ಬರಬಾರ್ದು?
ಇಲ್ಲಿ ಇಲ್ಲಿ ಒಂದ್ ನಿಮಿಷ.
ನಾವಿದೀವಿ, ನಾವು ಬಿಡಲ್ಲ.
ಇಲ್ಲಿ ಹುಟ್ಟಿ ಇಲ್ಲಿ ಹುಟ್ಟಿ
ಒಂದ್ ನಿಮಿಷ, ನಾವು ಅಣ್ಣ
ಹಾ.
ಬೆಳೆದವ್ರಿಗೆ ಇಷ್ಟವರೆಗೂ ಆಗದಿರುವಂತ ಅನ್ಯಾಯ ನಿಮಗೆಲ್ಲೋ ಮುನ್ನೂರ್ ನಾಲ್ನೂರು ಕಿಲೋಮೀಟರ್ ಇದ್ದವರಿಗೆಲ್ಲ ಗೊತ್ತಾಗ್ತುಂಟು.
ಅಣ್ಣ ಅಣ್ಣ ಅಣ್ಣಯ್ಯ ಅಣ್ಣಯ್ಯ ಒಂದ್ ನಿಮಿಷ ಅಣ್ಣ, ಅಣ್ಣ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ.
ನಿಮಗೇನ್ ಅನ್ಯಾಯ ಆಗಿದೆ? ಇಲ್ಲಿ ನಾವು ಇಷ್ಟು ವರ್ಷದಿಂದ ಇಷ್ಟು ಇಷ್ಟು ಇಷ್ಟು
ನಾವು ನಾವು ನಾವೊಂದು
ನನ್ನ ವಿಷಯ ಇಷ್ಟೇ,
ವರ್ಷದಿಂದ ನಾವು ಜೀವನ ನಡೆಸ್ತಿದೀವಲ್ಲ, ಇಲ್ಲಿಗೆ ಇಲ್ಲಿಗೆ ಎಷ್ಟೋ ಜನ, ಒಂದ್ ನಿಮಿಷ ಹೇಳುದು ಕೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳುದು ಕೇಳಿ, ಒಂದ್ ನಿಮಿಷ ಹೇಳುದು ಕೇಳಿ.
ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ. ಏ ಇರ್ಗುರು ಅಣ್ಣ, ಒಂದ್ ನಿಮಿಷ ಅಣ್ಣಯ್ಯ, ನಾನ್ ಹೇಳ್ಬಿಡ್ತೀನಿ. ಹಾ ಹೇಳಿ ಹೇಳಿ ಹೇಳಿ, ಹಾ ಹೇಳಿ.
ಇಲ್ಲಿಗೆ ಇಲ್ಲಿಗೆ ಆಕ್ಚುಲಿ ಎಷ್ಟೋ ಜನ ಹುಡುಗಿಯರು ಮದುವೆಯಾಗಿ ಬಂದವರಿದ್ದಾರೆ, ಇಲ್ಲಿಂದ ಮದುವೆಯಾಗಿ ಹೋದಂತ ಎಷ್ಟೋ ಜನ ಹುಡುಗಿಯರಿದ್ದಾರೆ.
ಹೌದು ಹೌದು,
ಅವರಿಗೆಲ್ಲ ಆಗದ ಆಗದಿರುವಂತ ಸಮಸ್ಯೆಗಳು ನಿಮಗೇನಾಯ್ತು ಈಗ?
ಹಾ ನಾವ್ ಹೇಳ್ತಿಲ್ವಲ್ಲ, ನಾವು ನ್ಯಾಯದ ಪರ ಅನ್ಯಾಯದ ವಿರುದ್ಧ.
ಮತ್ ನ್ಯಾಯದ ಪರ ಹೌದು, ಅನ್ಯಾಯ ಎಂತ ಆಗ್ತುಂಟು ಈಗ?
ನಾವು ನ್ಯಾಯದ ಪರ ಅನ್ಯಾಯದ ವಿರುದ್ಧ.
ದ- ಎಲ್ಲಿ ಅನ್ಯಾಯ ಎಲ್ಲಿ ಆಗ್ತುಂಟು ಈಗ?
ಅನ್ಯಾಯ ಎಲ್ಲಿ
ಅನ್ಯಾಯ ಆಗಿರೋರ್ ಗೊತ್ತಿದೆ, ಅನ್ಯಾಯ ಆಗಿರೋರ್ ಗೊತ್ತಿದೆ, ಬರ್ತಿದ್ದಾರೆ ಬರ್ತಿದ್ದಾರೆ, ಸಾಕ್ಷಿ ಕೂಡ ಕೊಡ್ತಿದ್ದಾರೆ.
ಎಲ್ಲಿ ನಮಗೆ ನೀವು ಒಂದ್ ನಿಮಿಷ ಅಣ್ಣ, ಅಣ್ಣ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ ನೀವು ಒಂದ್ ನಿಮಿಷ.
ಆಗಿದೆ ಅಲ್ಲ, ಇಡೀ ಕರ್ನಾಟಕ ಗೊತ್ತಲ್ಲ
ಆಗಿದೆ, ಏನಕ್ಕಾಗಿಲ್ಲ? ಇಡೀ
ಏನ್ ಏನಾಗಿದೆ?
ಏನಾಗಿದ್ದು, ಇಡೀ
ರಾಜ್ಯದ
ನೀವು
ಕರ್ನಾಟಕ ಗೊತ್ತು.
ಅದನ್ನ ಹೇಳ್ಬೇಕು,
ಜನತೆಗೆ,
ದಾಖಲೆ ಕೊಡಿ, ದಾಖಲೆ ಕೊಡಿ ಅಂತ
ಅದನ್ನ ಜಸ್ಟಿಫೈ ಮಾಡಿ.
ಇಡೀ ರಾಜ್ಯದ
ನೀವು ಬಾಯಿ ಮಾತಲ್ಲಿ ಎಲ್ಲರೂ
ಒಂದ್ ನಿಮಿಷ, ಒಂದ್ ನಿಮಿಷ,
ಜನತೆಗೆ, ದೇಶದ ಜನತೆಗೆ ಗೊತ್ತಿದೆ ಅಣ್ಣ.
ಹೇಳ್ತಾರೆ.
ನಾನೊಂದು ಕೇಳ್ತೇನೆ.
ಅದೇ ಏನ್ ಗೊತ್ತಿದೆ ನೀವ್ ಹೇಳಿ, ಏನ್ ಹೇಳಿ?
ಏನ್ ಅನ್ಯಾಯ ಆಗಿದೆ ಅದ್ರ
ಕಾನೂನಿಗಿಂತ
ನಿಮ್ ಒಂದ್
ಬಗ್ಗೆ ಗೊತ್ತಿದೆ.
ಮೇಲೆ
ಒಂದ್ ನಿಮಿಷ ಅಣ್ಣ, ಒಂದ್
ನಿಮಿಷ, ನಿಮ್ಮ ಹತ್ರ ಅದಕ್ಕೆ ಒಂದ್ ನಿಮಿಷ, ಒಂದ್
ಕಾನೂನಿಗಿಂತ ಮೇಲೆ
ನಿಮಿಷ, ಒಂದ್ ನಿಮಿಷ.
ನಿಮಿಷ ಅಣ್ಣ, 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 ಇಲ್ಲಿ
ಯಾರೋ ನೋಡಿ,
ಇಲ್ಲಿ ಕೇಳಿ, ನಾವು ನಾವ್ ಯಾವುದೇ ರೀತಿ ಪ್ರತಿಭಟನೆ, ಯಾವುದೇ ರೀತಿ, ಒಂದ್
ಕೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನೀವು ಹೇಳಿದ್ರಲ್ಲ
ನಾವು
ನಿಮಿಷ
ಅನ್ಯಾಯ ಅನ್ಯಾಯ
ಶಾಂತ
ಒಂದ್ ನಿಮಿಷ
ಆಗಿದೆ ಅಂತ ಹೇಳಿದ್ರಲ್ಲ,
ರೀತಿಯಿಂದ ನಮ್ಮ
ಅಣ್ಣ, ಒಂದೇ
ಒಂದ್ ನಿಮಿಷ,
ಪಾದಯಾತ್ರೆ ಮುಗ್ಸಕ್ ಬಂದಿರೋದು,
ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ.
ಅನ್ಯಾಯ ಆಗಿದೆ ಅಂತ ಹೇಳಿದ್ರಲ್ಲ,
ಯಾವ್ದೇ ತರ ಇದ್ ಮಾಡಕ್ ಬಂದಿಲ್ಲ, ಸರಿನಾ?
ನಾವ್ ಯಾವುದೇ ರೀತಿ ಪ್ರತಿಭಟನೆಗೆ ಹಾ ಹಾ
ನಮ್ಮ ಪೊಲೀಸ್ನವರು ಇಲ್ಲೇ ಇದ್ದಾರೆ. ಒಂದ್ ನಿಮಿಷ, ನಮ್ಮ ಪೊಲೀಸ್ನವರು ಇಲ್ಲೇ ಇದ್ದಾರೆ. ನಿಮಗೆ ಅನ್ಯಾಯ ಆಗಿದೆ ಅಂತ ನೀವು ಹೇಳಿದ್ರಲ್ಲ, ನಿಮಗೆ ಅದರ ವಿಷಯ ಗೊತ್ತುಂಟಂತ ಗೊತ್ತಿದ್ದ ವಿಷಯವನ್ನು ಪೊಲೀಸ್ನವರಿಗೆ ರಿಪೋರ್ಟ್ ಮಾಡಿ.
ಹಾ ಅಣ್ಣ ಒಂದ್ ನಿಮಿಷ, ಒಂದ್ ನಿಮಿಷ. ನಾವ್ ಯಾವುದೇ ರೀತಿ ಪ್ರತಿಭಟನೆಗಾಗಿ ಇನ್ನೊಂದಕ್ಕಾಗಿ ಸಹೋದರಿ ಸೌಜನ್ಯ ನ್ಯಾಯ ನೀಡು ಭಗವಂತ ಅಂತ ಹೇಳಿ ಬರ್ತಿದೀವಿ ಹೊರತು
ಅಲ್ಲಲ್ಲ, ನಾವು ನಿಮ್ಮ ಹತ್ರ ಜಗಳ ಮಾಡ್ಲಿಕ್ಕೆ ಬಂದವರಲ್ಲ, ನಾವು ಜಗಳ ಮಾಡ್ಲಿಕ್ಕೆ
ಕೇಳ್ಕೊಳಕ್ ಬಂದಿರೋದು.
ಸರಿ,
ನಾವ್ ಯಾವುದೇ ರೀತಿ
ಬಂದವರಲ್ಲ.
ಆಯ್ತು ಆಯ್ತು ಆಯ್ತು. ನೀವು
ಇವಾಗ ಒಂದ್
ನಮಗೆ ವಿಷಯ ಕ್ಲಿಯರ್
ನ್ಯಾಯ.
ನಿಮಿಷ, ನಾವು ನ್ಯಾಯ ನ್ಯಾಯನ ರೀತಿ ದೇವ್ರ ಬಳಿ ಮನ್ವಿ ಮಾಡೋದಕ್ಕೆ ಬಂದಿದೀವಿ.
ಆಗ್ಬೇಕು. ಯಾಕಂದ್ರೆ ನಾವು ಒಂದ್ ನಿಮಿಷ ಇದೇ ಗ್ರಾಮದಲ್ಲಿ ವಾಸಿಸುವವರು ನಾವು, ಅರ್ಥ ಆಯ್ತಾ?
ಆಯ್ತು ಅಣ್ಣ, ಖುಷಿ ಆಯ್ತು.
ಆ ನಾ ಒಂದ್ ನಿಮಿಷ, ನಮಗೆ ನೀವು ಪದೇ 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 ಒಬ್ಬೊಬ್ರು ಬಂದು ಇಡೀ ಗ್ರಾಮಸ್ಥರು ಹಾಗೆ ಗ್ರಾಮಸ್ಥರು ಯಾಕೆ ಏನ್ ಮಾಡ್ಯಾರೆ?
ನಾವು ನಾವು ಬರ್ತೀವಿ, ನಮ್ ದೇವಸ್ಥಾನ ನಾವು ಬರ್ತೀವಿ. ಹಾ ನಾವ್
ಗ್ರಾಮಸ್ಥರು ಯಾಕೆ ಅಂತ ಯಾರಂದ್ರು?
ಯಾರು ಎಷ್ಟು ವಿಡಿಯೋ ಬೇಕು ನಿಮಗೆ?
ಗ್ರಾಮಸ್ಥರ ಮೇಲೆ ಯಾರಾದ್ರೂ ಮಾತಾಡಿದೀವ? ಯಾರು ಮಾತಾಡಿದಾರೆ?
ಆ ತೋರ್ಸಿ,
ನಾವು
ಉಂಟು
ನಾವು ಮಾತಾಡಿದೀವ, ನಾವು
ಮಾತಾಡಿದೀವ?
ಉಂಟು.
ಮಾತಾಡಿದೀವ.